ಆತ್ಮೀಯ ವೀಕ್ಷಕರಿಗೆಲ್ಲ Buy 2 Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನ್ಯೂಲಿ ಕನ್ಸ್ಟ್ರಕ್ಟೆಡ್ 2 BHK ಹೊಸ ಮನೆಯನ್ನು ನಿಮ್ಮ ಮುಂದೆ ತಂದಿದ್ದೇವೆ. ತುಂಬ ಜನ ಕೇಳ್ತಾ ಇದ್ರಿ, ನಮಗೆ ಕಡಿಮೆ ಬಜೆಟಲ್ಲಿ ಒಂದು ಹೊಸ ಮನೆ ಇದ್ದರೆ ತಿಳಿಸಿ ಅಂತೇಳಿ. ಹಾಗಾಗಿ ಇವತ್ತು ನಾವು ಹೊಸ ಮನೆಯನ್ನು ನಿಮಗೆ ತೋರಿಸ್ತಾ ಇದ್ದೇವೆ. ಇದು ಕೂಡ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಓಕೆ, ಮನೆಯ ಬಗ್ಗೆ ನೋಡೋದಾದರೆ ಒಟ್ಟು ಜಾಗ 4 ಸೆನ್ಸ್ ಇರುವಂಥದ್ದು. ಅಂದರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ 1740 ಸ್ಕ್ವೇರ್ ಫೀಟ್ ಒಟ್ಟು ಜಾಗದ ವಿಸ್ತೀರ್ಣ ಆಗಿರ್ತದೆ. ಹಾಗೆ ಈ ಮನೆ 2 BHK ಮನೆಯಾಗಿದ್ದು 850 ಸ್ಕ್ವೇರ್ ಫೀಟಲ್ಲಿ ಈ ಮನೆಯನ್ನು ಕನ್ಸ್ಟ್ರಕ್ಟ್ ಮಾಡಲಾಗಿರ್ತದೆ. ಈ ಮನೆಯಲ್ಲಿ ಕಂಪ್ಲೀಟಾಗಿ ಕಾಂಪೌಂಡ್ ವಾಲನ್ನು ಕೂಡ ಮಾಡಲಾಗಿರ್ತದೆ. ಹಾಗೆ ಮನೆಯ ಮುಂಭಾಗದಲ್ಲಿ ಕಾರ್ ಪಾರ್ಕಿಂಗ್ ಸ್ಪೇಸ್ ಕೂಡ ಇರ್ತದೆ. ನೀರಿನ ವ್ಯವಸ್ಥೆ ಅಂತ ನೋಡೋದಾದರೆ Panchayath water ಫೆಸಿಲಿಟಿಯ ಸೌಲಭ್ಯ ಕೂಡ ನಿಮಗೆ ಇರ್ತದೆ. ಆ್ಯಂಡ್ ರೈಟ್ ಸೈಡ್ ಡೌನಲ್ಲಿ ಕಾಣಿಸ್ತಾ ಇರುವಂತಹ ಈ ಜಾಗ ತುಂಬಾ ಸ್ಪೇಷಿಯಸ್ ಆಗಿರ್ತದೆ. ಸೊ ನೀವು ಇಲ್ಲಿ ಕಿಡ್ಸ್ ಪ್ಲೇ ಏರಿಯಾ ಟೈಪಲ್ಲಿ ಕೂಡ ಕ್ರಿಯೇಟ್ ಮಾಡ್ಕೊಳ್ಬೋದು. ಹಾಗೆಯೇ ನೀವೇನಾದರೂ ಸಸ್ಯಗಳನ್ನೆಲ್ಲ ಇಷ್ಟಪಡ್ತೀರಾ ಅಂತಂದರೆ ಡೆಫಿನೆಟ್ಲಿ ಇಲ್ಲಿ ನೀವು ಗಾರ್ಡನ್ ಥರ ಬೇಕಾದರೂ ಸೆಟಪ್ ಮಾಡಿಕೊಂಡು ನೀವು ತರಕಾರಿ ಗಿಡಗಳನ್ನೆಲ್ಲ ಬೆಳೆಸ್ಬೋದು. ಹಾಗೆಯೇ ಇದೇ ಪ್ಲೇಸಲ್ಲಿ ನಿಮಗೆ ಒಂದು ವಾಷಿಂಗ್ ಸ್ಟೋನನ್ನು ಕೂಡ ಕೊಟ್ಟಿದ್ದಾರೆ. ಹೇಗೆ ನೀವು ಈ ಒಂದು ಮಿನಿ ಸ್ಟೆಪ್ಪನ್ನು ಹತ್ತಿ ಮೇಲೆ ಬಂದರೆ ನಿಮಗೆ ಮನೆಯ ಎಂಟ್ರೆನ್ಸ್ ಈ ರೀತಿಯಾಗಿ ಕಾಣಿಸ್ತದೆ. ನೆಕ್ಸ್ಟ್ ಈ ಮನೆಯ ಮೇನ್ ಡೋರ್ ಪೂರ್ವ ದಿಕ್ಕಿನಲ್ಲಿ ಇರ್ತದೆ. ಹಾಗೆಯೇ ಈ ಒಂದು ಡೋರನ್ನು ಅಕೇಶಿಯಾ ವುಡನಿಂದ ಮಾಡಲಾಗಿರ್ತದೆ. ಮನೆಯ ಒಳಗೆ ಎಂಟ್ರಿ ಆಗ್ತಿದ್ದಂತೆ ನಿಮಗೆ ಈ ರೀತಿಯಾಗಿ ವಿಶಾಲವಾದ ಲಿವಿಂಗ್ ಏರಿಯಾ ಕಾಣಿಸ್ತದೆ. ಸೊ ಈ ಒಂದು ಹಾಲ್ನಲ್ಲಿ ನಿಮಗೆ ಎರಡು ಸ್ಲೈಡಿಂಗ್ ವಿಂಡೋಗಳನ್ನು ಪ್ರೊವೈಡ್ ಮಾಡಿದ್ದಾರೆ. ಹಾಲ್ನಿಂದ ಸ್ವಲ್ಪ ಮುಂದೆ ಬಂದರೆ ನಿಮಗೆ ಇಲ್ಲಿ ಬೆಡ್ರೂಮ್ಗಳು ಕೂಡ ಇರುವಂಥದ್ದು. ಈಗ ಫಸ್ಟ್ ಬೆಡ್ರೂಮ್ ನೋಡೋದಾದರೆ ಇದೊಂದು ಕಾಮನ್ ಬೆಡ್ರೂಮ್ ಆಗಿರ್ತದೆ. ಪ್ಲಸ್ ಇದರಲ್ಲಿ ಎರಡು ಸ್ಲೈಡಿಂಗ್ ವಿಂಡೋಗಳನ್ನು ಕೊಟ್ಟಿದ್ದಾರೆ. ಹಾಗೆ ಲಿಂಟನ್ ಕೂಡ ಇರ್ತದೆ. ಸೊ ಈ ಮನೆಯಲ್ಲಿ ಎರಡು ಬೆಡ್ರೂಮ್ ಮತ್ತು ಎರಡು ವಾಶ್ರೂಮ್ಗಳು ಇರುವಂಥದ್ದು. ಈ ಬೆಡ್ರೂಮಿಂದ ಹೊರಗೆ ಬಂದರೆ ನಿಮಗೆ ರೈಟ್ ಸೈಡಲ್ಲಿ ಒಂದು ಕಾಮನ್ ವಾಶ್ರೂಮನ್ನು ಕೂಡ ಮಾಡಿದ್ದಾರೆ. ಇದರಲ್ಲಿ ನಿಮಗೆ ಮಾಡ್ರನ್ ಟೈಲ್ಸ್ ಹಾಗೆ ಶವರ್, ವೆಸ್ಟರ್ನ್ ಕಮೋಡನ್ನು ನೀವು ನೋಡ್ಬೋದು. ನೆಕ್ಸ್ಟ್ ಇದ್ರ ಪಕ್ಕದಲ್ಲೇ ಒಂದು ವಾಶ್ ಬೇಷನನ್ನು ಕೊಟ್ಟಿದ್ದಾರೆ. ಹಾಗೆಯೇ ಸ್ಟ್ರೈಟಲ್ಲಿ ಸೆಕೆಂಡ್ ಬೆಡ್ರೂಮ್ ಕೂಡ ಇರ್ತದೆ. ಈ ಬೆಡ್ರೂಮ್ ಅಟ್ಯಾಚ್ಡ್ ವಾಶ್ರೂಮ್ ಇರುವಂತಹ ಬೆಡ್ರೂಮ್ ಆಗಿರ್ತದೆ. ಆ್ಯಂಡ್ ಆ್ಯಸ್ ಯೂಶುವಲ್ ಎರಡು ಸ್ಲೈಡಿಂಗ್ ವಿಂಡೋ, ಲಿಂಟನ್ ಕೂಡ ಇದರಲ್ಲಿ ಕೊಟ್ಟಿರ್ತಾರೆ. ಆ್ಯಂಡ್ ಈ ವಾಶ್ರೂಮಲ್ಲಿ ಕೂಡ ಸೇಮ್ ನೀವು ವೆಸ್ಟರ್ನ್ ಕಮೋಡನ್ನು ನೋಡ್ಬೋದು. ನೀವು ಯಾರಾದರೂ ಹೊಸ ಮನೆ ಅಥವಾ ಬಿಲ್ಡಿಂಗನ್ನು ಕನ್ಸ್ಟ್ರಕ್ಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾಯಿದ್ರೆ ಮತ್ತು ನಿಮ್ಮ ಮನೆಯಲ್ಲಿ ಸಿವಿಲ್ ರಿಲೇಟೆಡ್ ಕೆಲಸ ಏನಾದರೂ ಮಾಡಿಸ್ಬೇಕಂತ ಇದ್ದರೆ ನಾವು ಡಿಸ್ಪ್ಲೇ ಮೇಲೆ ಕೊಡುವ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನೆಕ್ಸ್ಟ್ ಈಗ ಕಿಚನ್ ಏರಿಯಾಗೆ ಬಂದರೆ ಇದೊಂದು ಸಿಂಪಲ್ ಆ್ಯಂಡ್ ಬ್ಯೂಟಿಫುಲ್ ಕಿಚನ್ ಆಗಿರ್ತದೆ. ಇಲ್ಲಿ ಕೂಡ ಎರಡು ಸ್ಲೈಡಿಂಗ್ ವಿಂಡೋ ಔಟ್ಡೋರನ್ನು ಕೊಟ್ಟಿದ್ದಾರೆ. ಈ ಒಂದು ಔಟ್ಡೋರಿಂದ ಬಂದರೆ ನಿಮಗೆ ಮನೆ ಎಂಟ್ರೆನ್ಸ್ ಕೂಡ ಕಾಣಿಸ್ತದೆ. ಈ ಒಂದು ಹೊಸ ಮನೆಯ ಒಳಗೆ ಯಾವ ರೀತಿ ಎಲ್ಲ ಉಂಟು ಅಂತೇಳಿ ನೀವು ನೋಡಿದಾಯಿತು. ನೆಕ್ಸ್ಟ್ ಈಗ ಮನೆಯ ಮೇಲೆ ಟೆರೆಸ್ನಿಂದ ಯಾವ ಟೈಪಲ್ಲಿ ವ್ಯೂ ಕಾಣಿಸ್ತದೆ ಅಂತ ಕೂಡ ನಿಮಗೆ ತೋರಿಸ್ತೇವೆ, ನೀವು ನೋಡ್ಬೋದು. ವೀಕ್ಷಕರೇ, ನೀವು ಯಾರಾದರೂ ನಿಮ್ಮ ಮನೆಯನ್ನು ಸೇಲ್ ಮಾಡಬೇಕು ಅಥವಾ ರೆಂಟ್ ಲೀಸ್ಗೆ ಕೊಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದರೆ ನಾವು ವಿಡಿಯೋದಲ್ಲಿ ಮೊದಲಿಗೆ ಕೊಟ್ಟಿರುವಂತಹ ವಾಟ್ಸಪ್ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ಫುಲ್ಲು ಡೀಟೇಲ್ಸ್ ಮತ್ತು ವಿಡಿಯೋಗಳನ್ನು ಕಳುಹಿಸ್ಬೋದು.
ಎನಿವೇಸ್, ಈ ಮನೆಯ ಎಕ್ಸಾಕ್ಟ್ ಲೊಕೇಶನ್ ಅಂತ ನೋಡೋದಾದರೆ, from Mulki NH 66 within 5 kilometer, 1 kilometer from Nitte CBSC school, 500 meter Mulki main road, Punaroor. ಇಲ್ಲಿ ಈ ಮನೆ ಇರ್ತದೆ. ನೆಕ್ಸ್ಟ್ ಈ ಮನೆಯ ಪ್ರೈಸ್ ಅಂತ ನೋಡೋದಾದರೆ 36 ಲ್ಯಾಕ್, 36 ಲಕ್ಷ ಹೇಳ್ತಾರೆ. ಯಾರಿಗಾದರೂ ಈ ಮನೆಯನ್ನು ಬೈ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ನಾವು ಡಿಸ್ಪ್ಲೇ ಮೇಲೆ ಡೈರೆಕ್ಟ್ ಓನರ್ ನಂಬರನ್ನು ಶೋ ಮಾಡ್ತಾ ಇದ್ದೇವೆ. ಸೊ ನೀವು ಹೆಚ್ಚಿನ ಮಾಹಿತಿಗಾಗಿ ಡೈರೆಕ್ಟ್ ಓನರ್ ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಅದಕ್ಕಿಂತ ಮುಂಚೆ ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದಾಗಿ ಮುಂದೆ ಕೂಡ ಇದೇ ರೀತಿ ಹೊಸ ಹೊಸ ವಿಡಿಯೋಗಳನ್ನು ನೀವು ಕೂಡ ನೋಡ್ಬೋದು ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.